ಒಂದು ದಟ್ಟವಾದ ಅರಣ್ಯದ ಮಧ್ಯದಲ್ಲಿ ನೆಲೆಸಿದ್ದ ಒಂದು ಪುಟ್ಟ ಗ್ರಾಮವೇ chikkappanahalli. ಆ ಊರಿನ ಸರಳ ಜೀವನದ ನಡುವೆ ಕಿರಣ್ ರಾಜ್ ಎಂಬ ಉತ್ಸಾಹಿ ಹುಡುಗನೊಬ್ಬ ಹುಟ್ಟಿದ್ದನು. ಶಾಲೆಗೆ ಸೇರಿದಾಗಿನಿಂದಲೂ ಕಿರಣ್ ರಾಜ್ಗೆ ಓದು ಎಂದರೆ ಪಂಚಪ್ರಾಣ. ಅವನ ಚುರುಕುತನ, ಶಿಸ್ತು ಮತ್ತು ಜ್ಞಾನದಾಹದಿಂದಾಗಿ ಅವನು ತನ್ನ ಗುರುಗಳ ನೆಚ್ಚಿನ ವಿದ್ಯಾರ್ಥಿಯಾಗಿದ್ದನು. ಎಷ್ಟೋ ಬಾರಿ ಪಾಠ ಮುಗಿದ ನಂತರವೂ ಅವನು ತನ್ನ ಗುರುಗಳೊಂದಿಗೆ ಕುಳಿತು ವಿಷಯಗಳನ್ನು ಚರ್ಚಿಸುತ್ತಿದ್ದನು. ಭವಿಷ್ಯದಲ್ಲಿ ತಾನೊಬ್ಬ ಸರ್ಕಾರಿ ಶಿಕ್ಷಕನಾಗಬೇಕು ಮತ್ತು ತನ್ನ ಸುತ್ತಲಿನವರಿಗೆ ಜ್ಞಾನದ ಬೆಳಕು ನೀಡಬೇಕು ಎಂಬುದು ಅವನ ಬಾಲ್ಯದ ಮಹದಾಸೆಯಾಗಿತ್ತು. ಕಿರಣ್ ರಾಜ್ ಶೈಕ್ಷಣಿಕವಾಗಿ ಮುಂದುವರಿಯುತ್ತಿದ್ದರೂ ಅವನ ಕುಟುಂಬವು ದಿನದಿಂದ ದಿನಕ್ಕೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುತ್ತಾ ಹೋಯಿತು. ತಂದೆಯ ಅನಾರೋಗ್ಯ, ಬೆಳೆ ಕೈಕೊಟ್ಟ ಕಾರಣ ಮತ್ತು ಕುಟುಂಬದ ಇತರ ಸಮಸ್ಯೆಗಳಿಂದಾಗಿ ಚಿಕ್ಕವನಾಗಿದ್ದ ಕಿರಣ್ ರಾಜ್ನ ಮನಸ್ಸು ಸಹ ವಿಚಲಿತವಾಯಿತು. ಕಣ್ಣೆದುರಿಗೆ ತಾಯಿಯ ಕಷ್ಟ, ಕುಟುಂಬದ ಸಂಕಟ ಕಂಡಾಗ ಪುಸ್ತಕಗಳ ಮೇಲಿದ್ದ ಅವನ ಏಕಾಗ್ರತೆ ಕದಲಿತು. ಮನೆಯ ಆರ್ಥಿಕ ಪರಿಸ್ಥಿತಿಯ ಚಿಂತೆ ಮತ್ತು ಕುಟುಂಬದ ಜವಾಬ್ದಾರಿಗಳ ಕಾರಣದಿಂದಾಗಿ ಕಿರಣ್ ತನ್ನ ಶೈಕ್ಷಣಿಕ ಶ್ರೇಣಿಗಳಲ್ಲಿ ಅತೀ ಕಡಿಮೆ ಅಂಕಗಳನ್ನು ಪಡೆಯುವಂತಾಯಿತು. ಪರೀಕ್ಷೆಯ ಫಲಿತಾಂಶ ಬಂದಾಗ ಗುರುಗಳಿಗೆ ಮತ್ತು ಸ್ವತಃ ಅವನಿಗೂ ಸಹ ಬಹಳ ನಿರಾಶೆಯಾಗಿತ್ತು. ಕಡಿಮೆ ಅಂಕಗಳೂ ಬಂದರೂ ಶಿಕ್ಷಕನಾಗಬೇಕು ಮತ್ತು ತನ್ನ ಕುಟುಂಬದ ಆರ್ಥಿಕತೆಯನ್ನು ಉತ್ತಮಗೊಳಿಸಬೇಕು ಎಂಬ ಕಿರಣ್ ರಾಜ್ನ ಮಹದಾಸೆ ಮಾತ್ರ ಕಡಿಮೆಯಾಗಿರಲಿಲ್ಲ. ಅವನು ಒಂದು ದಿನ ತನ್ನ ನೆಚ್ಚಿನ ಗುರುಗಳ ಬಳಿ ಹೋಗಿ ಮನಸ್ಸಿನ ಮಾತನ್ನು ಹೇಳಿಕೊಂಡನು. ಅವನ ದೃಢ ಸಂಕಲ್ಪವನ್ನು ಕಂಡು ಗುರುಗಳು ಬಹಳ ಸಂತೋಷಪಟ್ಟರು. ಕಿರಣ್, ಅಂಕಗಳು ಕೇವಲ ಒಂದು ಸಂಖ್ಯೆ. ನಿನಗೆ ಕಲಿಸುವ ಛಲ ಮತ್ತು ಜ್ಞಾನ ಇದೆ. ಈ ಚಿಕ್ಕ ಊರಿನಲ್ಲಿ ನಿನಗೆ ಅವಕಾಶ ಸಿಗುವುದು ಕಷ್ಟ. ಧೈರ್ಯದಿಂದ ಹೋಗು, ನಿನಗೆ ಶುಭವಾಗಲಿ ಎಂದು ಆಶೀರ್ವದಿಸಿದರು. ಗುರುಗಳ ಆಶೀರ್ವಾದದ ಮಾತುಗಳು ಕಿರಣ್ ರಾಜನಿಗೆ ಹೊಸ ಶಕ್ತಿಯನ್ನು ತುಂಬಿದವು. ಅಂದು ಅವನು ತನ್ನ ಜನ್ಮಸ್ಥಳವಾದ ಚಿಕ್ಕಪ್ಪನ ಹಳ್ಳಿಯನ್ನು ತ್ಯಜಿಸಲು ನಿರ್ಧರಿಸಿದನು. ಮರುದಿನ ಮುಂಜಾನೆ ತನ್ನ ಶಿಕ್ಷಕನಾಗುವ ಕನಸಿನೊಂದಿಗೆ ಮತ್ತು ಕುಟುಂಬದ ಜವಾಬ್ದಾರಿಯ ಭಾರದೊಂದಿಗೆ ಆ ಪಟ್ಟಣದತ್ತ ಪಯಣವನ್ನು ಆರಂಭಿಸಿದನು. ಕಿರಣ್ ರಾಜ್ ಈಗ ಪಟ್ಟಣದಲ್ಲಿ ತನ್ನ ಕನಸಿನ ಶಿಕ್ಷಕನಾಗುವ ದಾರಿಯಲ್ಲಿ ಹೋರಾಟ ನಡೆಸಲು ಸಿದ್ಧನಾಗಿದ್ದನು.
ಪಟ್ಟಣಕ್ಕೆ ಬಂದ ನಂತರ ಶಿಕ್ಷಕನಾಗಲು ಅವನು ಮಾಡಿದ ಅನೇಕ ಪ್ರಯತ್ನಗಳು ವಿಫಲವಾದವು. ವರ್ಷಗಳು ಕಳೆದಂತೆ ಅವನಿಗೆ ಸರ್ಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸುವ ವಯಸ್ಸು ಮೀರುತ್ತಾ ಬಂದಿತು. ಈ ಗೊಂದಲದಲ್ಲಿ ಹೇಗಾದರೂ ಮಾಡಿ ಶಿಕ್ಷಕನಾಗಬೇಕೆಂಬ ಹಂಬಲದಿಂದ ಕಿರಣ್ ರಾಜನು ತನ್ನ ಆಸ್ತಿ ಮತ್ತು ಹಣವನ್ನೆಲ್ಲ ಮಾರಿ ಒಂದು ಸರ್ಕಾರಿ ಅನುದಾನಿತ ಶಾಲೆಯಲ್ಲಿ ಶಿಕ್ಷಕ ಹುದ್ದೆಯನ್ನ ಪಡೆದುಕೊಂಡನು. ದುರದೃಷ್ಟವಶಾತ್ ಅಲ್ಲಿನ ಕೆಲವು ರಾಜಕೀಯ ಒತ್ತಡಗಳಿಂದಾಗಿ ಅವನಿಗೆ ಆ ಹುದ್ದೆ ಬಹುಬೇಗ ಕೈತಪ್ಪಿ ಹೋಯಿತು ಮತ್ತು ಇದ್ದ ಹಣವನ್ನೆಲ್ಲ ಕಳೆದುಕೊಂಡನು. ಸಂಪೂರ್ಣವಾಗಿ ನಿರ್ಗತಿಕನಾದ ಕಿರಣ್ ರಾಜನು ತೀವ್ರ ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ನಿರ್ಧಾರಕ್ಕೆ ಬಂದನು. ಅವನು ಆತ್ಮಹತ್ಯೆಗೆ ಪ್ರಯತ್ನಿಸುತ್ತಿದ್ದ ಸಮಯದಲ್ಲಿ ಅವನಿಗೆ ವಿದ್ಯೆ ಕಲಿಸಿದ ಗುರುಗಳ ಪ್ರತಿಬಿಂಬವು ಎದುರಾಗಿ, ಆತ್ಮಹತ್ಯೆ ಪ್ರಯತ್ನಿಸುವುದು ಹೇಡಿಗಳ ಲಕ್ಷಣ. ವಿದ್ಯೆ ಎಂಬುದು ಸಾಧಕರ ಸ್ವತ್ತು ವಿನಃ ಸೋಮಾರಿಯ ಸ್ವತ್ತಲ್ಲ. ವಿದ್ಯೆ ಎಂಬುದು ಹಣ ಮತ್ತು ಆಸೆಗಳನ್ನು ಈಡೇರಿಸಿಕೊಳ್ಳಲು ಅಲ್ಲ. ಸಮಾಜದ ಏಳಿಗೆಗೆ ಅದನ್ನು ಸದುಪಯೋಗ ಮಾಡಿಕೊ. ನೀನು ಕಲಿತ ವಿದ್ಯೆಯನ್ನು ಸರ್ಕಾರಿ ಹುದ್ದೆಯಿಂದಲೇ ವಿದ್ಯಾರ್ಥಿಗಳಿಗೆ ನೀಡಬೇಕೆಂಬುದು ಸರಿಯಲ್ಲ. ಅದಕ್ಕೆ ಅನೇಕ ಮಾರ್ಗಗಳಿವೆ. ಯಾವ ರೀತಿ ವಿದ್ಯೆ ನೀಡಬೇಕೆಂಬುದು ನೀನೇ ನಿರ್ಧರಿಸಿಕೊ ಎಂದು ಆತನಿಗೆ ಜೀವನದ ಮಹತ್ವವಾದ ಪಾಠವನ್ನು ತನ್ನ ಗುರುಗಳು ಹೇಳಿದರು. ಈ ಮಾತುಗಳಿಂದ ಕಿರಣನಿಗೆ ಪಶ್ಚಾತ್ತಾಪ ಉಂಟಾಯಿತು. ಪಟ್ಟಣಕ್ಕೆ ಬಂದ ಕಿರಣ್ ರಾಜ್ ಉಳಿದುಕೊಂಡಿದ್ದ ಚಿಕ್ಕ ಗುಡಿಸಿನಲ್ಲಿಯೇ ಬಡ ಕುಟುಂಬದ ಮಕ್ಕಳಿಗೆ ಸಂಜೆಯ ಸಮಯದಲ್ಲಿ ಉಚಿತವಾಗಿ ಪಾಠವನ್ನು ಹೇಳಲು ಪ್ರಾರಂಭಿಸಿದನು. ಈ ಕೆಲಸದಿಂದ ಸಿಗುತ್ತಿದ್ದ ಅಲ್ಪ ಹಣವನ್ನು ತನ್ನ ನೆಮ್ಮದಿಯ ಜೀವನಕ್ಕಾಗಿ ಬಳಸದೆ ಸಂಪೂರ್ಣವಾಗಿ ಸಂಗ್ರಹಿಸಿದನು. ಅವನ ಪ್ರಾಮಾಣಿಕತೆ ಮತ್ತು ಬೋಧನಾ ವಿಧಾನದಿಂದ ಆಕರ್ಷಿತರಾದ ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡಲು ಉತ್ಸುಕರಾದರು. ಅಲ್ಪ ಕಾಲದಲ್ಲಿಯೇ ಆ ಗುಡಿಸಲಿನ ಪಾಠವು ಬೆಳೆದು ಸ್ವಲ್ಪ ಮಟ್ಟಿಗೆ ಸಂಗ್ರಹಿಸಿದ ಹಣದಿಂದ ಅವನು ಒಂದು ಸಣ್ಣ ಶಾಲೆಯನ್ನ ಪ್ರಾರಂಭಿಸಿದನು. ಕಿರಣನ ಶಿಕ್ಷಣ ಸಂಸ್ಥೆಯಲ್ಲಿ ಕೇವಲ ಪಠ್ಯದ ಜ್ಞಾನಕ್ಕೆ ಮಾತ್ರವಲ್ಲದೆ ಬದುಕಿನ ಮೌಲ್ಯಗಳಿಗೆ ಮತ್ತು ನೈತಿಕತೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಯಿತು. ಅವನ ಈ ಪ್ರಾಮಾಣಿಕ ಪ್ರಯತ್ನ ಮತ್ತು ಸಾರ್ಥಕತೆಯ ಮಾರ್ಗವು ಅಲ್ಲಿನ ಜನರನ್ನ ತಲುಪಿತು. ಗ್ರಾಮದಿಂದ ಬಂದ ಆ ಕನಸುಗಾರನ ಶ್ರಮವನ್ನು ಗುರುತಿಸಿದ ಅನೇಕ ಜನ ಆರ್ಥಿಕವಾಗಿ ಬೆಂಬಲಿಸಿದರು. ಕಾಲಕ್ರಮೇಣ ಕಿರಣ್ ರಾಜ್ನ ಸಣ್ಣ ಶಾಲೆ ಒಂದು ಬೃಹತ್ ಮತ್ತು ಪ್ರಸಿದ್ಧ ಶಿಕ್ಷಣ ಸಂಸ್ಥೆಯಾಗಿ ರೂಪುಗೊಂಡಿತು. ಅದು ಕೇವಲ ಒಂದು ಕಟ್ಟಡವಾಗಿರದೆ ಸಾವಿರಾರು ಬಡ ವಿದ್ಯಾರ್ಥಿಗಳ ಭವಿಷ್ಯವನ್ನು ಬೆಳಗಿಸುವ ಒಂದು ಜ್ಞಾನ ದೇಗುಲವಾಗಿ ಮಾರ್ಪಟ್ಟಿತು. ಹೀಗೆ ಅಂದು ಅರಣ್ಯದ ನಡುವಿನ ಪುಟ್ಟ ಗ್ರಾಮದಲ್ಲಿ ಕಡಿಮೆ ಅಂಕಗಳಿಂದ ನಿರಾಶೆಗೊಂಡಿದ್ದ ಬಾಲಕ ಕಿರಣ್ ಇಂದು ಅಪಾರ ಜ್ಞಾನ ಮತ್ತು ಹೃದಯವಂತಿಕೆ ಕೂಡಿದ ಒಬ್ಬ ಮಹಾನ್ ಶಿಕ್ಷಣ ಸಂಸ್ಥೆಯ ನೇತಾರನಾಗಿ ಬೆಳೆದು ನಿಂತನು. ಸರ್ಕಾರಿ ಶಿಕ್ಷಕನಾಗುವ ಅವನ ಕನಸು ಈಡೇರಲಿಲ್ಲವಾದರೂ ಆತ ತನ್ನ ಸಂಸ್ಥೆಯ ಮೂಲಕ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ದಾರಿದೀಪವಾದನು. ಜೊತೆಗೆ ಸಾವಿರಾರು ಕುಟುಂಬಗಳ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಿ ತಾನೊಬ್ಬ ನೈಜ ಶಿಕ್ಷಕನಿಗಿಂತಲೂ ಹೆಚ್ಚಿನ ಸೇವೆ ಸಲ್ಲಿಸಿದ ಶ್ರೇಷ್ಠ ವ್ಯಕ್ತಿಯಾಗಿ ಇತಿಹಾಸದಲ್ಲಿ ತನ್ನ ಹೆಸರನ್ನು ಅಜರಾಮರವಾಗಿಸಿಕೊಂಡನು.
ಈಗ ಕಿರಣ್ ರಾಜ್ ಪ್ರಾರಂಭಿಸಿದ ಈ ಸಂಸ್ಥೆಯು ಎಷ್ಟೋ ವರ್ಷಗಳ ನಂತರ ಒಂದು ಪ್ರಸಿದ್ಧ ಸಂಸ್ಥೆಯಾಗಿ ರೂಪುಗೊಂಡಿತು. ಈ ಕಥೆಯಿಂದ ನಾವು ತಿಳಿದುಕೊಳ್ಳಬೇಕಾದ ನೀತಿ ಏನೆಂದರೆ, ವಿದ್ಯೆ ಕೇವಲ ಹಣ ಗಳಿಸುವ ಅಥವಾ ವೈಯಕ್ತಿಕ ಆಸೆಗಳನ್ನು ಪೂರೈಸಿಕೊಳ್ಳಲು ಮಾತ್ರವಲ್ಲ, ಅದನ್ನು ಸಮಾಜಕ್ಕೆ ಉಪಯೋಗವಾಗುವಂತೆ ಬಳಸಬೇಕು. ಸಾರ್ವಜನಿಕ ಸೇವೆಗೆ ಸರ್ಕಾರಿ ಹುದ್ದೆಯೇ ಏಕೈಕ ಮಾರ್ಗವಲ್ಲ.